ಸರ್ ಸ್ಟಾರ್ಟಿಂಗ್ ಕುರಿ ಮಾರ್ಕೆಟಿಂದ ತಂದಾಗ ತೂಕ ಏನು ಮಾಡಲಿಲ್ಲ, ಬಟ್ ಕುರಿ ಶೈನಿಂಗ್ ಅಲ್ಲಿ ಇತ್ತು. ಕುರಿಗಳು ಇಲ್ಲಿಗೆ ಬಂದ ಮೇಲೆ ಒಂದೊಂದೂವರೆ ತಿಂಗಳು ಲಾಸ್ ಆಯ್ತು. ಅದಕ್ಕೆ ರೀಸನ್ ಹುಡುಕ್ತಾ ಹೋದಾಗ ಕುರಿ ಮರಿಗಳನ್ನ ಏನು ಕೊಡ್ತಾ ಇದ್ದಾರೆ ರೈತರು ನಮಗೆ, ಅಲ್ಲಿ ಕೋಳಿ ಫೀಡ್ ಹಾಕಿ ಕೊಡ್ತಾ ಇದ್ದಾರೆ. ಅಂದ್ರೆ ಕೋಳಿ ಫೀಡ್ ಹಾಕಿದಾಗ ಅದು ಶೈನಿಂಗ್ ಬರ್ತಾ ಇದೆ, ಆ ಮರಿ ಕ್ವಾಲಿಟಿ ನೋಡುವಾಗ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇಲ್ಲಿ ತಗೊಂಡ್ ಬಂದಾಗ್ಲೇನೆ ಗೊತ್ತಾಗೋದು ಮರಿ. ಈ ಮೇವಿಗೆ ಒಂದ್ ಕಳೆದಕ್ಕೆ ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳು ಆಲ್ರೆಡಿ ಲಾಸ್ ಆಗಿದ್ವು ಮರಿಗಳು, ಲಾಸ್ ಆಗಿತ್ತು.
ಸರ್ ಈ ಕ್ವಾಲಿಟಿ ಒಂದೂವರೆ ತಿಂಗಳು. ಹಾ,
ಕೆಲವು ಮರಿ ಎರಡು ಎರಡು ಮೂರು ಮರಿಗಳನ್ನ ಕಳ್ಕೊಂಡೆ ಸ್ಟಾರ್ಟಿಂಗ್ ಅಲ್ಲೇನೆ, ಡೆತ್ ನ್ಯಾಚುರಲ್ ಆಗಿ ಸಾಕಿರೋ ಮರಿಗಳು ಏನ್ ಕ್ವಾಲಿಟಿ ಇದೆ ಅಂತ ನೋಡಿ.
ಡೆತ್ತು ಆಯ್ತಾ ಸರ್?
ಈಗ ಏನಾಗುತ್ತೆ, ಶೈನಿಂಗ್ ಕಾಣಲ್ಲ ಅಷ್ಟೇ ಸರ್, ಬಟ್ ನಡಗಳೆಲ್ಲ ಏನಿದೆ ಗಟ್ಟಿ ಇದೆ ಸರ್.
ಹಾ,
ಈಗ ನಡಗಳೆಲ್ಲ ಗಟ್ಟಿ ಇದೆ. ಆಮೇಲೆ ಈಗ ನೋಡಿದ್ರೆ ಮರಿ ಜಸ್ಟ್ ಈ ಮರಿ ನೋಡಿದ್ರೆ ಬೇರೆ ಕಡೆ ಕೋಳಿ ಫೀಡ್ ಹಾಕಿರೋರಿಗೆಲ್ಲ ಈ ಮರಿ ತೋರಿಸಿದ್ರೆ ಒಂದ್ ಮೂವತ್ತೈದು ಕೆಜಿ ಬರುತ್ತೆ ಅಂತ ಹೇಳ್ತಾರೆ.
ಹೌದೌದು.
ಬಟ್ ನಮ್ಮಲ್ಲಿ ಸರ್ ಇದು ಏನಿಲ್ಲ ಅಂದ್ರೆ ಫಾರ್ಟಿ ಫೈವ್ ಎಬೋವ್ ಇದೆ
ಹಾ ಸರ್, ಇದೆ ನಲವತ್ತಾರು ಕೆಜಿ.
sir. Forty six KG ಇದೆ ನೋಡಿ ಸರ್. ಎಲ್ಲ ಇದೆ
ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕ್ನಲ್ಲಿದ್ದೀವಿ. ನೀವೇನಾನ ಹೊಸದುರ್ಗ ಸುತ್ತಮುತ್ತ ಇದ್ದು ಅಥವಾ ಹೊಸದುರ್ಗ ಕುರಿ ಮಾರ್ಕೆಟಿಗೆ ಬರ್ತಿದ್ದೀರಾ ಅಂದ್ರೆ ಪ್ರತಿ ಬುಧವಾರ ಹೊಸದುರ್ಗದಲ್ಲಿ ಕುರಿ ಮಾರ್ಕೆಟ್ ನಡೀತದೆ.
ಪ್ರತಿ.
ನೀವೇನಾನ ಕುರಿ ಮಾರ್ಕೆಟಿಗೆ ಬರ್ತಿದ್ದೀರಾ, ನಿಮಗೆ ಮಾರ್ಕೆಟಲ್ಲಿ ಕುರಿ ಸಿಗ್ತಿಲ್ಲ, ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ಮಾರ್ಕೆಟಿಂದ ಮೂರು ಮೂರುವರೆ ಕಿಲೋಮೀಟರ್ ದೂರ ಆಗುತ್ತೆ ಅಷ್ಟೇ. ನೀವು ಮಾರ್ಕೆಟೆಲ್ಲ ಅಡ್ಡಾಡ್ರಿ, ನಿಮಗೆ ಕುರಿ ಇಷ್ಟ ಆಗ್ಲಿಲ್ಲ ಅಂದ್ರೆ ನಾಟಿ ಕುರಿಗಳು ಬೇಕು ಅಂದ್ರೆ ಫೋನ್ ನಂಬರು ವಿಡಿಯೋದಲ್ಲೆಲ್ಲ ಕೊಟ್ಟಿರ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೊಳ್ಳೆ ಮರಿಗಳು ಸಿಗ್ತವೆ. ಮತ್ತೆ ನ್ಯಾಚುರಲ್ ಆಗಿ ಸಾಕ್ತಿದ್ದಾರೆ, ಯಾವುದೇ ಅನದರ್ ಫುಡ್ ಕೊಡ್ಲಿಲ್ದಂಗೆ ಇವರೇ ಸ್ವಂತ ರೆಡಿ ಮಾಡಿಸಿ ಕೈ ತಿಂಡಿ ಹಾಕಿ ಮತ್ತೆ ಒಳ್ಳೆ ಮೇವೆಲ್ಲ ಕೊಟ್ಟು ಸಾಕ್ತಾ ಇದ್ದಾರೆ. ಒಂದ್ಸತಿ ಬನ್ನಿ, ನೀವು ತಗೊಂಡ್ಲಿಲ್ಲ ಅಂದ್ರೆ ಶೆಡ್ನ ಕುರಿಗಳನ್ನ ನೋಡ್ಕೊಂಡು ಹೋಗಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್ ನಮಸ್ತೆ.
ಬನ್ನಿ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ ಸರ್?
ಸರ್ ನಮಸ್ತೆ ಸರ್. ಸರ್ ನಮ್ಮ ಹೆಸರು ದರ್ಶನ್ ಕುಮಾರ್ ಅಂತೇಳಿ. ನಮ್ಮದು ಎಜುಕೇಶನ್ ಬಂದ್ಬಿಟ್ಟು B S C B Ed. ಇವಾಗ ಯಲಕಪ್ನಟ್ಟಿ, ನಮ್ಮ ಸ್ವಂತ ಊರು ಯಲಕಪ್ನಟ್ಟಿ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಸರ್, ಇದು ಹೊಸದುರ್ಗದಿಂದ ನಿಮ್ಮ Kuri from ಎಷ್ಟು ದೂರ ಆಗುತ್ತೆ ಸರ್?
ಸರ್ ಹೊಸದುರ್ಗದಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಫಾರಂ ಬಂದ್ಬಿಟ್ಟು ಹೊಸದುರ್ಗ ಹೊಳಲ್ಕೆರೆ ರಸ್ತೆಯಲ್ಲಿ ರೈಟ್ ಸೈಡಿಗೆ ಕಾಣುತ್ತೆ ಸರ್.
ಸರ್, ಈಗ ಕುರಿ ಸಾಕಾಣಿಕೆ ಮಾಡಕತ್ತಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಕುರಿ ಸಾಕಾಣಿಕೆ ಮಾಡ್ಬೇಕಂತೇಳಿ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
ಎಷ್ಟನೇ ಬ್ಯಾಚ್ ಸರ್ ಇದು?
ಇದು ಮೊದಲನೇ ಬ್ಯಾಚು. ಅಂದರೆ ನಾನು ಶೆಡ್ ಕನ್ಸ್ಟ್ರಕ್ಷನ್ ಆಗಿ ಒಂದು ವರ್ಷ ಆಯಿತು. ನಾನು ಬಿಟ್ಟು ಇದನ್ನು ಏಳುವರೆ ಎಂಟು ತಿಂಗಳಾಯಿತು ಸರ್ ಮರಿ.
ಅಂದ್ರೆ ಈಗ ನಿಮ್ಮ ಹತ್ರ ಎಂಟು ತಿಂಗಳು ಮರಿ ಸಿಗುತ್ತೆ ಸಾಕಾಣಿಕೆಯಲ್ಲಿ, ಎಂಟು ತಿಂಗಳು.
ಹಾಂ, ಫಸ್ಟ್ ಬ್ಯಾಚ್ ಎಂಟು ಸಾಕಾಣಿಕೆಯಲ್ಲಿ ಎಂಟು ತಿಂಗಳು.
ಹಾ
ಅದು ಆಲ್ರೆಡಿ ಅವ್ರ ಹತ್ರ ರೈತರ ಹತ್ರ ಒಂದು ಮೂರು ತಿಂಗಳು ಇದ್ದೇ ಇರುತ್ತೆ. ಅಲ್ಲಿಗೆ ಒಂದು ವರ್ಷದ ಮರಿ ಆಗುತ್ತೆ.
ಹಾ
ಎರಡಲ್ಲಿ ಮಾಡಿದಾವೆ ಸರ್, ಕೆಲವು ಎರಡಲ್ಲಿ ಮಾಡಿದಾವೆ, ಇನ್ನು ಹಲ್ಲು ಉದುರಿಸ್ತಾ ಇದ್ದಾವೆ.
ಈಗ ಸರ್ ನಿಮ್ಮ ಹತ್ರ ಎರಡಲ್ಲಿ ಮಾಡಿರೋ ಎಷ್ಟಿದಾವೆ ಸರ್
ಸರ್ ಎರಡಲ್ಲಿ ಮಾಡಿರೋ ಒಂದು ಇಪ್ಪತ್ತು ಇಪ್ಪತ್ತೈದು ಇದೆ
ಈ ಟೋಟಲ್ ಕುರಿ ಸರ್?
ಸರ್. ಟೋಟಲ್ ನಮ್ಮ ಹತ್ರ ಇದಿದೆ ಐವತ್ತು ಮರಿ.
ಹಾ,
ಐವತ್ತು ಮರಿಲಿ ಆಲ್ರೆಡಿ ಸೇಲಿಂಗ್ ಕೊಡ್ತಾ ಇದೀವಿ. ಈಗ ಒಂದು ಮೂವತ್ತೆಂಟಿದೆ ಸರ್.
ಈಗ ಮೂವತ್ತೆಂಟಿದಾವೆ.
ಹಾಂ
ಈಗ ಎರಡಲ್ಲಾಗಿರೋ ಈ ಸತಿ ಬಕ್ರಿ ಕೊಡ್ತೀರಾ ಹಂಗಾರೆ?
ಸರ್, ಹೌದು ಸರ್. ಬಕ್ರೀದಿಗೆ ಯಾವ ಟೈಮಲ್ಲಿ ಯಾವಾಗ ಬಂದ್ರೂ ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ನಾವು ಕೊಡ್ತೀವಿ ಸರ್.
ಹಾ ಹಾ ಸರ್, ಈಗ ಈ ಮರಿಗಳನ್ನೆಲ್ಲ ಎಲ್ಲ ಆಯ್ಕೆ ಮಾಡ್ಕೊಂಬಂದ್ರಿ ಸರ್?
ಸರ್ ಮರಿಗಳೆಲ್ಲ ಹರಿಹರದಲ್ಲಿ ತಂದಿರೋದು.
ಹಾ
ಹರಿಹರದಲ್ಲಿ ಹರಿಹರ ಮಾರ್ಕೆಟಲ್ಲಿ ತೊಗೊಂಡ್ ಬಂದಿರೋದು ಸರ್. ನಾವು ಸೆಲೆಕ್ಟೆಡ್ ಮಾಡಿ ತೊಗೊಂಡ್ ಬರ್ತಾ ಇದ್ದೀವಿ. ಈಗ ಗುಂಪಲ್ಲಿ ತೊಗೊಂಡ್ರೆ ಕಡಿಮೆ ರೇಟಿಗೆ ಸಿಗುತ್ತೆ, ಬಟ್ ನಾವು ಸೆಲೆಕ್ಟ್ ಮಾಡಿ ತೊಗೊಂಡ್ ಬರ್ತಾ ಇದ್ದೀವಿ.
ಸರ್, ಅವರೇಜ್ ನಿಮ್ಮ ಹತ್ರ ಎಂಟು ತಿಂಗಳು ಕುರಿ ಸಾಕಾಣಿಕೆ ಮಾಡಿದ್ದೀನಿ ಅಂದ್ರಲ್ಲ, ಅವರೇಜ್ ಒಂದೊಂದು ಕುರಿ ಎಷ್ಟೆಷ್ಟು ತೂಕ ಬರ್ಬೋದು ಸರ್?
ಸರ್ ಆವರೇಜು ನಲವತ್ತೈದು, ನಲವತ್ತೆಂಟು, ನಲವತ್ತೊಂಬತ್ತು, ಬಟ್ ಟೋಟಲ್ ಆವರೇಜ್ ಕಟ್ಕೊಂಡಾಗ ಒಂದು ನಲವತ್ನಾಲ್ಕು ಕೆ ಜಿ, ನಲವತ್ತೈದು ಕೆ ಜಿ ಬರುತ್ತೆ ಸರ್.
ಸರ್, ಆ ನಲವತ್ತೈದು ಕೆ ಜಿ ಬರೋವೆಲ್ಲ ನಾಟಿ ಕುರಿನೇನಾ
ಹಾಂ, ಎಲ್ಲ ನಾಟಿನೇ ಸರ್, ನಮ್ಮಲ್ಲಿ ಇರೋದೆಲ್ಲ ನಾಟಿನೇ, ಪ್ಯೂರ್ ನಾಟಿ ಬರುತ್ತೆ
ಸರ್? ಸಾಕಾಣಿಕೆ ಹೆಂಗ್ ಮಾಡ್ಬೇಕು ಅನ್ನಿಸ್ತ ಸರ್ ಸ್ಟಾರ್ಟಿಂಗಿಂದ?
ಸರ್. ಸಾಕಾಣಿಕೆ ಹೆಂಗ್ ಮಾಡ್ಬೇಕಂದ್ರೆ ಇಲ್ಲಿ ನಮ್ಮ ಸ್ಥಳೀಯವಾಗಿ ನಾವು ಈಗ ಮೊದಲು ತೆಂಗಿನಕಾಯಿ ವ್ಯಾಪಾರ ಮಾಡ್ತಾ ಇದ್ವಿ. ಸ್ಥಳೀಯವಾಗಿ ತೆಂಗಿನ ಗಿಡಗಳಿಗೆ ರೋಗ ಬಿದ್ದಿದ್ರಿಂದ ಆ ತೆಂಗಿನಕಾಯ್ದು ರೇಟ್ ಜಾಸ್ತಿ ಆಯಿತು. ಅದಾದ್ಮೇಲೆ ಒಂದು ಸ್ವಂತ ಬಿಸ್ನೆಸ್ ಮಾಡ್ಬೇಕಂದಾಗ ಕುರಿ ಸಾಕಾಣಿಕೆಗೆ ಈಗ ಆಲ್ರೆಡಿ ಎಲ್ಲ ಜನ ಕುರಿ ಸಾಕಾಣಿಕೆಗೆ ಮುನ್ನುಗ್ಗಿದ್ರು. ಬಟ್ ಅದರಲ್ಲಿ ಏನಾದರೂ ಡಿಫ್ರೆನ್ಸ್ ಕೊಡೋಣ, ಕ್ವಾಲಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ ಒಂದು ಒಂದೂವರೆ ವರ್ಷ ಇನ್ನೊಂದು ಫಾರ್ಮಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಫಾರ್ಮಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಧ್ಯಯನ ಮಾಡಿ ಅಲ್ಲಿ ನೋಡಿಕೊಂಡು ಅದಾದ್ಮೇಲೆ ನಮ್ಮದೇ ಒಂದು ಸ್ವಂತ ಯೂನಿಟ್ ಹಾಕೊಂಡಿದ್ದೀವಿ
ಸರ್. ನೀವು ಓದಿರೋ ಎಜುಕೇಶನಿಗೆ ಎಲ್ಲೋದ್ರು ಒಂದು ಹದಿನೈದು ಸಾವಿರ ಅಂತ ಮಿನಿಮಮ್ ಕೊಟ್ಟೇ ಕೊಡ್ತಾರೆ ಸಂಬಳ
ಸರ್. ಮಿನಿಮಮ್ ಇವತ್ತು ನಂದು T E T already T E T clear ಆಗಿದೆ. ಈಗ ಏನಾದರೂ ಎಕ್ಸಾಮ್ಸ್ ಕಾಲ್ ಫಾರ್ ಮಾಡಿದ್ರೆ ಗೌರ್ಮೆಂಟ್ ಜಾಬ್ ಅಂದ್ರೂ ಐವತ್ತು ಐವತ್ತೈದು ಸಾವಿರ ಸಿಗುತ್ತೆ ಸ್ಟಾರ್ಟಿಂಗಲ್ಲೇ. ಈಗ ಪ್ರೈವೇಟಲ್ಲಿ ಹೋಗ್ತೀನಿ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿಕ್ಕೇ ಸಿಗುತ್ತೆ ಸರ್.
ಸರ್. ಈಗ ನೀವು ಕುರಿಯಲ್ಲಿ ತಿಂಗಳ ಇಪ್ಪತ್ತೈದು ಸಾವಿರ ದುಡಿತೀರಾ ಸರ್?
ಸರ್ ಕುರಿಯಲ್ಲಿ ತಿಂಗಳ ಇಪ್ಪತ್ತೈದು ಸಾವಿರ ದುಡಿತೀವಿ ಅನ್ನೋದಕ್ಕಿಂತ ಒಂದು ನೆಮ್ಮದಿ ಜೀವನ ಇದೆ ಸರ್. ಈಗ ಹೇಗೆ ಅಂದ್ರೆ ಇದೊಂಥರ ಫ್ಯಾಷನ್ ಥರ ಸರ್.
ಹಾಂ,
ಈಗ ನಾವೇನಿದ್ರು ಕೊಡ್ಬೇಕು ಅನ್ನೋದು, ಈಗ ಜನಗಳಿಗೆ ಕೊಡ್ತಾ ಇರೋದು ಕ್ವಾಲಿಟಿ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ. ಈಗ ಕುರಿ ಸಾಕಾಣಿಕೆಯಿಂದ ನಮಗೆ ಗೊಬ್ಬರ ಸಿಗುತ್ತೆ, ಬೇರೆ ಹತ್ರ ಗೊಬ್ಬರ ತಗೊಳ್ಳೋದ್ಕಿಂತ ನಮ್ಮಲ್ಲಿ ಗೊಬ್ಬರ ಸಿಗೋದು ನಮ್ಮ ತೋಟಗಳಿಗೆ ಹಾಕೊಂಡು ಅಲ್ಲಿ ಆದಾಯ ತೆಗಿತೀವಿ. ಕುರಿಯಿಂದನೇ ಇಪ್ಪತ್ತೈದು ಸಾವಿರ ಸಿಗುತ್ತೆ ಅನ್ನೋದು ನಿರೀಕ್ಷೆ ಅದು ಇಟ್ಕೊಳ್ಳೋದು ತಪ್ಪಾಗುತ್ತೆ. ಕೆಲವು ಸರಿ ಆ ನಿರೀಕ್ಷೆ ಮೀರು ಸಿಗ್ಬೋದು, ಕೆಲವು ಸರಿ ನಿರೀಕ್ಷೆ ಬಿಟ್ಟು ಕಡಿಮೆ ಸಿಗ್ಬೋದು.
ಮನೆಗೆ ಓದ್ಸಿದೀನಿ ಹೋಗು ಕೆಲ್ಸಕ್ಕೆ, ಸುಮ್ಮನೆ ಯಾಕೆ ಕುರಿ ಸಾಕೋದೆಲ್ಲ ಬೇಡ ಅಂತ ಹೇಳಿಲ್ಲ ಸರ್ ಮನೆಗೆಲ್ಲ?
ಸರ್ ಮನೆಯಲ್ಲಿ ಹೇಳಿದ್ರು ಬೇರೆ ಉದ್ಯೋಗಕ್ಕೆ ಹೋದ್ರು ಅಥವಾ ಸ್ಕೂಲ್ಗಳು ಯಾವ್ದಾದ್ರು ಮಾಡ್ಕೊಂಡ್ರು ಸ್ಕೂಲಿಗೆ ಹೋದ್ರು ಕೊಡ್ತಾರೆ ಅಂತ.
ಹಾಂ,
ಬಟ್ ಸ್ಕೂಲಿಗೆ ಹೋದಾಗ ಸರ್ ಇವಾಗ ಪ್ರೆಸೆಂಟಲ್ಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನಿಗೆ ಹೋಗ್ಬೋದು. ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ನಮಗೆ ಕೊಡ್ತಿರೋ ಸ್ಯಾಲ್ರಿಗೆ ಕೊಡ್ತಾರೆ, ತೊಂದರೆ ಇಲ್ಲ. ಬಟ್ ಇಲ್ಲಿ ನಾವು ಮಾಡಿರೋದ್ರಿಂದ ಈಗ ತೋಟ ಮನೆ ಎಲ್ಲ ಒಟ್ಟೊಟ್ಟಿಗೆನೆ ನೋಡ್ಕೋಬೋದು, ಎಲ್ಲ ರೀತಿನೂ ಒಟ್ಟಿಗೆ ನೋಡ್ಕೋಬೋದು ಅನ್ನೋ ಒಂದು ಉದ್ದೇಶ.
ಸ್ಟಾರ್ಟಿಂಗ್ ಕುರಿ ಮಾರ್ಕೆಟಿಂದ ತಂದಾಗ ತೂಕ ಮಾಡ್ತೀರಾ ಸರ್?
ಸರ್ ಸ್ಟಾರ್ಟಿಂಗ್ ಕುರಿ ಮಾರ್ಕೆಟಿಂದ ತಂದಾಗ ತೂಕ ಏನು ಮಾಡಲಿಲ್ಲ, ಬಟ್ ಕುರಿ ಶೈನಿಂಗಲ್ಲಿತ್ತು. ಕುರಿಗಳು ಇಲ್ಲಿಗೆ ಬಂದ ಮೇಲೆ ಒಂದೊಂದುವರೆ ತಿಂಗಳು ಲಾಸ್ ಆಯಿತು. ಅದಕ್ಕೆ ರೀಸನ್ ಹುಡುಕ್ತಾ ಹೋದಾಗ ಕುರಿ ಮರಿಗಳನ್ನ ಏನು ಕೊಡ್ತಾ ಇದ್ದಾರೆ ರೈತರು ನಮಗೆ, ಅಲ್ಲಿ ಕೋಳಿ ಫೀಡ್ ಹಾಕಿ ಕೊಡ್ತಾ ಇದ್ದಾರೆ. ಅಂದ್ರೆ ಕೋಳಿ ಫೀಡ್ ಹಾಕಿದಾಗ ಅದು ಶೈನಿಂಗ್ ಬರ್ತಾ ಇದೆ, ಆ ಮರಿ ಕ್ವಾಲಿಟಿ ನೋಡುವಾಗ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇಲ್ಲಿ ತಗೊಂಡ್ ಬಂದಾಗ್ಲೇನೆ ಗೊತ್ತಾಗೋದು ಮರಿ ಕ್ವಾಲಿಟಿ. ಆ ಇದರಿಂದ ನಾವು ಈಗ ಸ್ವಂತಕ್ಕೇನೆ ಒಂದು ಬ್ರೀಡಿಂಗ್ ಯೂನಿಟ್ ಮಾಡ್ಕೋಬೇಕಂತ, ಏಕೆ ಅಂದ್ರೆ ಸ್ಟಾರ್ಟಿಂಗ್ ಇಂದಾನೆ ಕ್ವಾಲಿಟಿ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಬ್ರೀಡಿಂಗ್ ಯೂನಿಟ್ ನಾವೇ ಮಾಡ್ಕೋಬೇಕಂತ ಇದ್ದೀವಿ. ಬಟ್ ಈಗ ಸದ್ಯಕ್ಕೆ ತಗೊಂಡ್ ಬಂದಿರೋದ್ರಲ್ಲಿ ಮರಿಗಳು ಸೆಲೆಕ್ಟೆಡ್ ಮಾಡಿ ತಗೊಂಡ್ ಬಂದಿದ್ದೀವಿ.
ಕ್ವಾಲಿಟಿ ಒಂದು ಸ್ವಲ್ಪ ವೇರಿ ಇದೆ.
ಸರ್ ಹೆಂಗ್ ಹೇಳ್ತೀರಾ ಸರ್? ಯಾಕಂದ್ರೆ ನಮ್ಗೆ ಕುರಿ ಸಾಕಾಣಿಕೆ ಮಾಡೋರು ಎಲ್ಲ ಹೊರಗಡೆ ಹೊಡ್ಕೊಂಡು ಹೋಗ್ತಾರೆ. ಅವ್ರು ನಾನು ಬಹಳಷ್ಟು ಜನ ಕೇಳಿದೀನಿ, ಅವ್ರು ಹೊರಗಡೆ ಹೊಡ್ಕೊಂಡು ಹೋಗಿದ್ದಷ್ಟೇ, ನಾನು ಏನು ಫುಡ್ ಕೊಡಲ್ಲ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಅವರೇ ಕುರಿ ಮಾರಾಟ ಮಾಡೋದು ಅಂತ ನನ್ನ ಅನಿಸಿಕೆ.
ಹೌದು.
ನಾನು ಅಷ್ಟು ಸರ್ಚ್ ಮಾಡಿಲ್ಲ.
ಓಕೆ,
ಅವರು ಹೆಂಗೆ ಕೋಳಿ ಫೀಡ್ ಕೊಡ್ತಾರೆ? ಈಗ ಫಾರಮ್ ಅಲ್ಲಿ ಸಾಕ್ತಾರೆ ಅಂದ್ರೆ ಒಬ್ಬೊಬ್ರು ಕೋಳಿ ಫೀಡ್ ಕೊಟ್ಟು ಸಾಕ್ತಾರೆ, ಇಲ್ಲ ಅಂತಲ್ಲ.
ಹೌದು
ನಾನೇ ವಿಡಿಯೋ ಮಾಡಿರೋದು ಬಹಳ ಜನ ಹೇಳಿದ್ದಾರೆ. ಆ ಕೋಳಿ ಫೀಡ್ ಕೊಟ್ಟಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಸರ್ ನಿಮಗೆ?
ಸರ್, ಕೋಳಿ ಫೀಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮರಿಗಳು ಶೈನಿಂಗ್ ಅಲ್ಲಿ ಇರುತ್ತೆ. ಅದಾದ್ಮೇಲೆ ನಾವ್ ಇಲ್ಲಿಗೆ ಬಂದ ಮೇಲೆ ನಾವೇನೇ ಫೀಡ್ ಕೊಡ್ತೀವಿ ಅಂದ್ರೂ ನಮ್ ನ್ಯಾಚುರಲ್ ಫೀಡ್ ಕೊಡ್ತೀವಿ ಅಂದಾಗ ತಿನ್ನಲ್ಲ. ಅದಕ್ಕೆ ಜಸ್ಟ್ ಕೋಳಿ ಫೀಡ್ ಸ್ಮೆಲ್ ಬಂತಂದ್ರೂ ಕೋಳಿ ಫೀಡಿಗೆ ಆತೋರಿತದೆ, ಮರಿಗಳು ಮುಂದೆ ಬರ್ತವೆ ಕೋಳಿ ಫೀಡ್ ಹಾಕ್ತಿವಿ ಅಂದಾಗ. ಅದಕ್ಕೆ ಈಗ ಮರಿಗಳನ್ನ ನಾವು ಕೋಳಿ ಫೀಡ್ ಹಾಕಿ ಕೊಡೋದಿಕ್ಕೆ ಹೋದ್ರೆ ಮರಿಗಳಿಗೆ ನಾವು ಜನಗಳಿಗೆ ಏನಾಗುತ್ತೆ, ಮರಿ ಚೆನ್ನಾಗಿ ಕಾಣುತ್ತೆ, ಬಟ್ ಕ್ವಾಲಿಟಿ ಇರಲ್ಲ. ನಾವು ಅದಕ್ಕೆ ಕ್ವಾಲಿಟಿ ಇಂಪ್ರೂವ್ ಮಾಡ್ಬೇಕಂತೇಳಿ ಒಂದೊಂದುವರೆ ತಿಂಗಳು ಮರಿ ಲಾಸ್ ಆಯಿತು. ಮರಿ ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಮರಿನ ನಮ್ಮ ಫುಡ್ಡಿಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸ್ಟ್ರಗಲ್ ಮಾಡಿದೀವಿ ಸರ್.
ಸರ್ ಎಷ್ಟು ಕಷ್ಟ ಆಯ್ತು ಸರ್ ನಿಮ್ ಫುಡ್ಡಿಗೆ ಕನ್ವರ್ಟ್ ಮಾಡ್ಕೊಳಕ್ ಮರಿನ?
ಸರ್ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ನಮ್ಮ ಫುಡ್ಡಿಗೆ ಕನ್ವರ್ಟ್ ಮಾಡ್ಕೊಳ್ಳುವಾಗ ತುಂಬಾ ಕಷ್ಟ ಆಯ್ತು, ಮರಿಗಳು ಮೇಯ್ತಾ ಇರ್ಲಿಲ್ಲ. ಅದಾದ್ಮೇಲೆ ಹರಿಹರದಿಂದ ತಂದಿದ್ರಿಂದ ನಮಗೆ ಇಲ್ಲಿ ಲೋಕಲ್ ಜೋಳ ಜೋಳ ಏನಿದೆ ಮೇವು ಅದು ಮತ್ತೆ ರಾಗಿ ಹುಲ್ಲಿಗೆ ಒಂದ್ ಸ್ವಲ್ಪ ಕನ್ವರ್ಟ್ ಆಗೋದು ಕಷ್ಟ ಆಯ್ತು. ಅದಾದ ನಂತರ ತದನಂತರ ಎಲ್ಲ ಈಗ ನಾರ್ಮಲಿ ಮೇವು ತಗೊಳ್ತವೆ ಸರ್.
ಸರ್ ಆಲ್ಮೋಸ್ಟ್ ಅಲ್ಲಿಂದ ಕುರಿ ಆಯ್ಕೆ ಮಾಡ್ಕೊಂಬಂದಾಗ ನೀವು ಸ್ಟಾರ್ಟಿಂಗ್ಗೆ ಕೋಳಿ ಫುಡ್ ಫೀಡ್ ಕೊಡ್ಲಿಲ್ಲ,
ಸರ್ ಸ್ಟಾರ್ಟಿಂಗ್ ಅಂತಲ್ಲ, ಮೊದ್ಲಿಂದಾನು ಕೊಟ್ಟಿಲ್ಲ ಸರ್, ಇದುವರೆಗೂ ಕೋಳಿ ಫೀಡ್ ಕೊಟ್ಟಿಲ್ಲ, ಕೊಟ್ಟೇ ಇಲ್ಲ ಸರ್.
ನೀವು ಕೊಟ್ಟೇ ಇಲ್ಲ ಅಂದ್ರೆ ನೀವು ಫಾರಮಿಗೆ ತಂದೇ ಇಲ್ಲ
ಕೋಳಿ ನಮ್ಮ ಫಾರಮಿಗೆ ಕೋಳಿ ಫೀಡೇ ತರಲ್ಲ.
ಸರ್ ಅಲ್ಲ ಸರ್. ಈಗ ಕುರಿಗಳನ್ನ ಅದನ್ನ ಮತ್ತೆ ಇಂಪ್ರೂವ್ಮೆಂಟ್ ಮಾಡಿದ್ರಲ್ಲ, ಅವು ಎಷ್ಟು ತಿಂಗಳಾಯ್ತು ಸರ್ ಒಂದ್ ಕಾರಣ ಅಷ್ಟೊತ್ತಿಗೆ ಈ ಮೇವಿಗೆ?
ಹಾ ಸರ್. ಸರ್ ಈ ಮೇವಿಗೆ ಒಂದ್ ಕಳೋದಕ್ಕೆ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು ಆಲ್ರೆಡಿ ಲಾಸ್ ಆಗಿದ್ವು ಮರಿಗಳು, ಲಾಸ್ ಆಗಿತ್ತು.
ಹಾ,
ಕೆಲವು ಮರಿ ಎರಡು ಎರಡು ಮೂರು ಮರಿಗಳನ್ನ ಕಳ್ಕೊಂಡೆ ಸ್ಟಾರ್ಟಿಂಗ್ ಅಲ್ಲೇನೆ.
ಡೆತ್ತು ಆಯ್ತಾ ಸರ್?
ಡೆತ್ತು ಆಯ್ತು ಸರ್.
ಹಾ ಹಾ
ಆ ಡೆತ್ ಆಯ್ತು. ಅದಾದ್ಮೇಲೆ ಬಟ್ ಏನೇ ಮಾಡಿದ್ರು ನಾವು ಈಗ ನ್ಯಾಚುರಲ್ ಆಗಿ ಕ್ವಾಲಿಟಿ ಕೊಡ್ಬೇಕನ್ನೋ ಉದ್ದೇಶದಿಂದ ನಮಗೆ ಲಾಸ್ ಆದ್ರೂ ಪರವಾಗಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ we have to maintain quality ಅಂತ ಹೇಳ್ಬಿಟ್ಟು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ನ್ಯಾಚುರಲ್ ಆಗಿ ರಾಗಿ ಹುಲ್ಲು, ಶೇಂಗಾ ಹೊಟ್ಟು ಇದನ್ನೇ ಹಾಕ್ತಾ ಬರ್ತಿದೀವಿ ಸರ್.
ಸರ್ ಜನಕ್ಕೆ ಇವಾಗ ಹೆಂಗಾಗ್ಬಿಟ್ಟೈತೆ ಗೊತ್ತಾ, ನೋಡಕ್ಕೆ ಚೆನ್ನಾಗೆ ಶೈನಿಂಗು ದುಂಡುಂಡಾಗ ಇದ್ರೆ ಈ ತರ ಮಾಡಿದ್ರೆ ಹೆಂಗ್ ಲಾಭ ಬರುತ್ತೆ ನಿಮಗೆ?
ಹೌದು ಹೌದು ಸರ್. ಈಗ ಈಗ ಹೌದು ಸರ್, ಕುರಿಗಳಿಗೂ ಸಹ ವ್ಯಾಕ್ಸಿನೇಷನ್ಸ್, ಸ್ಟೀರಾಯ್ಡ್ಸ್ ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಕುರಿಗಳು ಉಂಡುಂಡಿಯಾಗಿ ದುಂಡು ಕಾಣ್ತಾ ಇದೆ ಅಂದ್ರೆ ಕೋಳಿ ಫೀಡ್ ಹಾಕ್ತಾ ಇದ್ದಾರೆ, ಸ್ಟೀರಾಯ್ಡ್ಸ್ ಹಾಕ್ತಾ ಇದ್ದಾರೆ ಅಂತ. ನಮ್ಮಲ್ಲಿ ನ್ಯಾಚುರಲ್ ಆಗಿ ಯಾವುದೇ ಶೈನಿಂಗ್ ಇಲ್ಲ, ಯಾವ ತರ ನಾರ್ಮಲ್ಲಿ ನಾಟಿ ಕುರಿ ಇರುತ್ತೆ, ಈಗ ಹೊರಗಡೆ ಹೋಗಿ ಮೇಯ್ತಾ ಇರುತ್ತೆ. ಬಟ್ ನಮ್ದೇನಂದ್ರೆ ಹೊರಗಡೆ ಮೇಯ್ಸಲ್ಲ, ನಾವೇ ಸ್ವಂತಕ್ಕೆ ಹುಲ್ಲನ್ನ ಕೊಂಡ್ಕೊಂಡ್ ಬಂದು ಹಾಕ್ತಾ ಇದೀವಿ. ಹೊರಗಡೆ ಹೋದಾಗ ಒಂದ್ ಸ್ವಲ್ಪ ಈಗ ಮಳೆಗಾಲ ಅದಕ್ಕೆಲ್ಲ ನಾವೊಂದ್ ಸ್ವಲ್ಪ ಹೊಂದ್ಕೊಳ್ಳೋದ್ ಕಷ್ಟ. ಈಗ ಇಲ್ಲಿ ಅಂದ್ರೆ ನಾರ್ಮಲ್ ಆಗಿ ನಮ್ದೇ ಯೂನಿಟ್ ಅಲ್ಲಿ ಮೇವನ್ನ ಸ್ಟಾಕ್ ಮಾಡಿರ್ತೀವಿ ಹೊರಗಡೆ, ಅದನ್ನ ತಗೊಂಡ್ ಬಂದು ಚಾಪ್ ಕಟರ್ ಹಾಕ್ಬಿಟ್ಟು ಚಾಪ್ ಮಾಡ್ಬಿಟ್ಟು ಮೇವನ್ನ ಸಫಿಶಿಯಂಟ್ ಟೈಮ್ ಟು ಟೈಮ್ ಮೇವ್ ಹಾಕೋದ್ರಿಂದ ಹೊರಗಡೆ ಹೋಗೋದ್ ತಪ್ಪುತ್ತೆ. ಬಟ್ ಹೊರಗಡೆ ಹೋಗೋದ್ಕಿಂತ ಇಲ್ಲೇ ನ್ಯಾಚುರಲ್ ಆಗಿ ಬೆಳೀತಿದೆ ಅಷ್ಟೇ
ನೀವು ಸಾಕಿರೋ ಕುರಿಗಳನ್ನ ಈಗ ತೋರಿಸ್ತೀರಾ ಸರ್, ಎಷ್ಟು ಹೆಲ್ತಿಯಾಗಿ ಬೆಳೆದಿದಾವೆ, ಏನ್ ವೇಟ್ ಬರ್ತಿದಾವೆ ಅಂತ?
ಸರ್. ಈಗ ನೋ ಈಗ ನೋಡಿ ಸರ್, ಈಗ ನಾರ್ಮಲಿ ನ್ಯಾಚುರಲ್ ಆಗಿ ಸಾಕಿರೋ ಮರಿಗಳು ಏನ್ ಕ್ವಾಲಿಟಿ ಇದೆ ಅಂತ ನೋಡಿ. ಈಗ ಏನಾಗುತ್ತೆ, ಶೈನಿಂಗ್ ಕಾಣಲ್ಲ ಅಷ್ಟೇ ಸರ್, ಬಟ್ ನಡಗಳೆಲ್ಲ ಏನಿದೆ ಗಟ್ಟಿ ಇದೆ ಸರ್.
ಹಾ
ಈಗ ನಡಗಳೆಲ್ಲ ಗಟ್ಟಿ ಇದೆ. ಆಮೇಲೆ ಈಗ ನೋಡಿದ್ರೆ ಮರಿ ಜಸ್ಟ್ ಈ ಈ ಮರಿ ನೋಡಿದ್ರೆ ಬೇರೆ ಕಡೆ ಕೋಳಿ ಫೀಡ್ ಹಾಕಿರೋರಿಗೆಲ್ಲ ಈ ಮರಿ ತೋರಿಸಿದ್ರೆ ಒಂದ್ ಮೂವತ್ತೈದು ಕೆಜಿ ಬರುತ್ತೆ ಅಂತ ಹೇಳ್ತಾರೆ.
ಹೌದೌದು,
ಬಟ್ ನಮ್ಮಲ್ಲಿ ಸರ್ ಇದು ಏನಿಲ್ಲ ಅಂದ್ರೆ ಫಾರ್ಟಿ ಫೈವ್ ಎಬೋ ಇದೆ, ಅಂದ್ರೆ ನಲವತ್ತೈದು ಕೆಜಿ ಮೇಲಿದೆ ಸರ್.
ನಲವತ್ತೈದು ಕೆಜಿ ಇದೆ. ಹಾ
ಅದು ನಲವತ್ತೈದು ಕೆಜಿ ಮೇಲಿರೋದ್ರಿಂದ ಅದಾದ್ಮೇಲೆ ಇದು ಅಷ್ಟೇ ಸರ್, ಏನಿಲ್ಲ ಅಂದ್ರೂ ಒಂದು ಫಾರ್ಟಿ ಫೈವ್ ಪ್ಲಸ್ ಇದೆ. ನ್ಯಾಚುರಲ್ ಆಗಿ ಬರ್ತಿರೋದು. ಈಗ ಗಟ್ಟಿ ಬರುತ್ತೆ ನಮ್ಮಲ್ಲಿ, ಕ್ವಾಲಿಟಿ ಏನಿದೆ ಗಟ್ಟಿ ಬರುತ್ತೆ. ನ್ಯಾಚುರಲ್ ಡ್ರೈ ಫೀಡ್ ಇಂದ ಏನ್ ಶೇಂಗಾ ಒಟ್ಟು, ರಾಗಿ ಹುಲ್ಲು, ಅದಾದ್ಮೇಲೆ ಆ ಬಿಳ್ಜೋಳದ ಸೆಪೆ, ಇವು ಮೂರು, ಅದ್ರ ಜೊತೆಲಿ ಆ ಮೆಕ್ಕೆಜೋಳ ನಮ್ದೇ ಓನ್ ರೆಡಿ ಒಂದು ಫಾರ್ಮುಲಾ ಬೇಸಿಸ್ ಮಾಡ್ಬಿಟ್ಟು ಮೆಕ್ಕೆಜೋಳ, ಸೋಯಾ, ಅದಾದ್ಮೇಲೆ ಆ ಶೇಂಗಾ ಹಿಂಡಿ, ಆ ಮಿಕ್ಸನ್ನು ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಹಾಕ್ಸ್ತಾ ಇದೀವಿ ಸರ್ ಮಿಲ್ಲಿಗೆ. ನಾವು ಓನ್ ಫೀಡ್ ಕೊಡ್ತಾ ಇದೀವಿ
ಸರ್, ಓನ್ ಫೀಡ್ ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ, ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀರಾ ಸರ್?
ಸರ್. ಇವಾಗ ಹೊರಗಡೆ ತಗೊಂಡ್ ಬರುವಾಗ ಫೀಡ್ನ ಏನೇ ಇದ್ರೂ ಆಟೋಮೆಟಿಕಲಿ ನಮಗೆ ಕೋಳಿ ಫೀಡ್ ಮಿಕ್ಸ್ ಆಗ್ಬೋದು.
ಹಾ ಸರ್,
ಅಥವಾ ಈಗ ಹೆಂಗಾಗುತ್ತೆ ಜನಗಳಿಗೆ, ಕೆಲವು ಇದ್ರಲ್ಲಿ ಕೋಳಿ ಚಿತ್ರ ಇದ್ದ ತಕ್ಷಣನೇ ಕೋಳಿ ಫೀಡ್ ಅಂತಾನು ಅನ್ಕೊಳ್ಳೋ ರೀತಿ ಇದೆ. ಬಟ್ ಅದೇ ಈಗ ಲೈಸೆನ್ಸ್ ತಗೊಂಡಿರ್ತಾರೆ ಫೀಡಿಂಗಿಗೆ, ಅವ್ರು ಕೋಳಿಗೆ ಅಂತ ಮಾಡ್ಕೊಂಡಿರ್ತಾರೆ. ಈಗ ಜಸ್ಟ್ ಕುರಿ ಸಾಕಾಣಿಕೆ ಜಾಸ್ತಿ ಆದಾಗ ಅವ್ರಿಗೂ ಒಂದು ಆ, ಹೊಟ್ಟೆಪಾಡಿಗೋಸ್ಕರ ಅವ್ರು ಕೋಳಿ ಕುರಿ ಫೀಡ್ನ ರೆಡಿ ಮಾಡ್ತಾ ಇರ್ತಾರೆ. ಈಗ ಅಲ್ಲಿ ಆ ಫಾರ್ಮ್ ಅಲ್ಲಿ ಆ ಯೂನಿಟ್ ಅಲ್ಲಿ ತಗೊಳ್ತಾ ಇದೀವಿ ಅಂದ್ರೆ ಆಟೋಮೆಟಿಕ್ ಆಗಿ ಜನಗಳಿಗೆ ಏನ್ ಅನ್ಸುತ್ತೆ, ಕೋಳಿ ಫೀಡ್ ಹಾಕ್ತಾ ಇದ್ದಾನಪ್ಪ ಇವನು, ಕೋಳಿ ಫೀಡ್ ಹಾಕ್ ಸಾಕ್ತಾ ಇದ್ದಾನೆ ಅನ್ಸುತ್ತೆ. ಬಟ್ ನಮ್ದು ಓನ್ ಫಾರ್ಮುಲಾ ಅಂದ್ರೆ ಒಂದು ಕುರಿಗೆ ನ್ಯಾಚುರಲ್ ಆಗಿ ಏನ್ ಬೇಕು, ಎಷ್ಟು ಮೆಕ್ಕೆಜೋಳ ಬೇಕು, ಎಷ್ಟು ಸೋಯಾ ಬೇಕು ಗ್ರೌತಿಗೆ, ಎಷ್ಟು ಆಯಿಲ್ ಕಂಟೆಂಟಿಗೋಸ್ಕರ ಶೇಂಗಾ ಹಿಂಡಿ ಬೇಕು ಅನ್ನೋ ರೀತಿಯಾಗಿ ಒಂದು ಫಾರ್ಮುಲಾ ಇಟ್ಕೊಂಡು ನಾವು ಓನಾಗಿ ರೆಡಿ ಮಾಡಿಸ್ಕೊತಾ ಇದೀವಿ.
ಅಂದ್ರೆ ಕೈ ತಿಂಡಿನ ನೀವೇ ರೆಡಿ ಮಾಡಿಸ್ತಿದ್ದೀರಾ?
ಆ ಕೈ ತಿಂಡಿ ನಾವೇ ರೆಡಿ ಮಾಡಿಸ್ಕೋತೀವಿ
ಆ ಕೈ ತಿಂಡಿಗೆ ಎಷ್ಟು ನಮೂನಿ ಕಾಳುಗಳು ಹಾಕ್ಸ್ತೀರಾ ಸರ್?
ಸರ್. ಇವಾಗ ನಾವು ಮೆಕ್ಕೆಜೋಳ, ಸೋಯಾ ಮತ್ತೆ ಶೇಂಗಾ ಹಿಂಡಿ ಹಾಕ್ತಾ ಇದೀವಿ, ಮೂರೇ ನಮೂನಿ.
ಮೂರು ನಮೂನಿ. ಶೇಂಗಾ ಹಿಂಡಿ ಅಂದ್ರೆ ನಮ್ಮ ಆಯಿಲ್ ಫ್ಯಾಕ್ಟರಿಯಲ್ಲಿ ಬಂದಿದ್ದಂತ ಹಾ
ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರಲ್ಲ ಸರ್, ಅದು ಉಳ್ದಿರೋದನ್ನ ಹಾಕ್ಸ್ತಾ ಇದೀವಿ.
ಹಾಕ್ಸ್ತಾ ಇದ್ದೀರಾ.
ಹೌದು ಸರ್, ಇದು ನಾವು ದಾವಣಗೆರೆಯಲ್ಲಿ ರೆಡಿ ಮಾಡಿಸ್ತಾ ಇದೀವಿ ಸರ್.
ಎಲ್ಲಿ ತಯಾರು ಮಾಡಿಸ್ತೀರಾ ಸರ್?
ನಮಗೆ ಪರಿಚಯಸ್ಥರು ಇದ್ದಾರೆ, ಅವ್ರ ಹತ್ರ ರೆಡಿ ಮಾಡಿಸ್ತಾ ಇದೀವಿ.
ಹಾ ಸರ್, ಈಗ ನೀವು ವರ್ಷಕ್ಕೆ ಒನ್ ಟೈಮ್ ರೆಡಿ ಮಾಡಿಸ್ತೀರಾ ಅಥವಾ ಮೂರ್ ತಿಂಗಳು ಬ್ಯಾಚಿಗೆ ಅಂತ ಮಾಡಿಸ್ತೀರಾ, ಹೆಂಗ್ ಮಾಡಿಸ್ತೀರಾ,
ಈ ಇಲ್ಲ ಸರ್, ನಾವೀಗ ಒಂದು ಟ್ವೆಂಟಿ ಡೇಸು ತರ್ಟಿ ಒಂದು ಮಂತ್ಗೋಸ್ಕರ ರೆಡಿ ಮಾಡಿಸ್ಕೊಂಡ್ಬಿಡ್ತೀವಿ
ಎಷ್ಟು ತರಿಸ್ತೀರಾ?
ಸರ್. ನಾವು ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಗ್ ತರಿಸ್ಕೋತೀವಿ.
ಹಾ
ನಮಗೆ ಅಂದ್ರೆ ನಾವು ಸ್ವಂತ ತರ್ಸ್ಕೊಳ್ಳೋದಲ್ವಾ, ಹಾಗಾಗಿ ಈಗ ಸುಮ್ಮನೆ ಹಳೇದಾದಂಗೆ ಆದಂಗೆ ಏನಾಗುತ್ತೆ, ಶೀತಕ್ಕೆ ಮಳೆಗೆಲ್ಲ ಏನಾಗುತ್ತೆ, ಡ್ರೈ ಆಗುತ್ತೆ, ಅದಾದ್ಮೇಲೆ ಬೂಸ ಬರುತ್ತೆ, ಅದು ಮರಿಗಳು ಅದನ್ನ ತಿಂದಾಗ ಆಟೋಮೆಟಿಕ್ ಆಗಿ ಅದು ಹೆಲ್ತ್ ಹಾಳಾಗುತ್ತೆ. ಅದಕ್ಕೆ ನಾವು ಓನ್ ಆಗಿ ಫ್ರೆಶ್ ಫ್ರೆಶ್ ಆಗಿ ಫ್ರೆಶ್ ಆಗಿ ತಗೊಳ್ತಾ ಇರೋದು ಸರ್, ಮರಿಗಳಿಗೆ ರೆಡಿ ಮಾಡಿಸ್ತಾ ಇರೋದು.
ನಮ್ಮ ಕುರಿ ಸಾಕಾಣಿಕೆ ಮಾಡೋ ಅಂತ ರೈತರು ಮನೆ ಮುಂದೆ ಹೆಣ್ಮಕ್ಳು ಏನೋ ಅವ್ರ ಖರ್ಚಿಗೋಸ್ಕರ ನಾಲ್ಕು ಸಾಕಿರ್ತಾರೆ, ಐದು ಸಾಕಿರ್ತಾರೆ, ಅವ್ರಿಗೆ ಒಳ್ಳೆ ಕಡೆ ಫೀಡ್ ಸಿಕ್ಕಿರಲ್ಲ.
ಹಾ ಹಾ ಹೌದು ಹೌದು ಸರ್,
ಈ ವಿಡಿಯೋ ನೋಡಿ ಯಾರನ್ನ ನಮ್ಮ ಹೊಸದುರ್ಗ ಸುತ್ತಮುತ್ತ, ಅಣ್ಣ ನನಗೊಂದು ಐದು ಚೀಲ ಕೊಡ್ಸೋಣ, ನಾನೇ ಬಂದು ನಿಮ್ ಫಾರಂ ಹತ್ರ ತಗೊಂಡೋಗ್ತೀನಿ ಅಂದ್ರೆ ನೀವು ಕೊಡಿಸ್ತೀರಾ ಸರ್?
ಹೌದು ಸರ್, ಹೌದು ಸರ್. ಹೌದು ಸರ್, ಕೊಡಿಸ್ತೀನಿ ಸರ್.
ಹಾ ಸರ್, ಈಗ ನೀವು ಆ ಫೀಡ್ ಹಾಕಿದ್ರಲ್ಲ ಮಾಡಿಸಿ ಸ್ಟಾರ್ಟಿಂಗ್ ಹಾಕ್ದಾಗ ಅಂದ್ರೆ ನೀವು
ಹೌದು ಸರ್, ಹೌದು. ಅಲ್ಲ, ಸ್ಟಾರ್ಟಿಂಗ್ ಅಲ್ಲಿ ನಾನು ಏನಾಯ್ತು ಸರ್, ಸ್ಟಾರ್ಟಿಂಗ್ ಅಲ್ಲಿ ನಾನು ಅಂಗಡಿಲಿ ಫೀಡ್ ತಗೊಂಡ್ ಬಂದೆ. ಸ್ಟಾರ್ಟಿಂಗ್ ಅಲ್ಲಿ ಅಂಗಡಿಲಿ ಫೀಡ್ ತಗೊಂಡ್ ಬಂದೆ, ಬಟ್ ಯಾವ್ದು ಕೋಳಿ ಫೀಡ್ ತರ್ಲಿಲ್ಲ.
ಹಾ
ಕುರಿಗೆ ಅಂತಾನೆ ಸಪ್ರೇಟ್ ಹುಡುಕ್ಬಿಟ್ಟು ಅಲ್ಲೂನು ಒಂದು ನಾಲ್ಕೈದು ಅಂಗಡಿಗೆ ಹೋಗಿ ಹುಡುಕಿ ತಗೊಂಡ್ ಬಂದಿದ್ದಾಯ್ತು. ಆ ರೇಟುನು ಅಷ್ಟೇನೆ ಬೀಳುತ್ತೆ. ನಾವು ಓನಾಗಿ ರೆಡಿ ಮಾಡ್ಸಿದ್ರು ಒಂದ್ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಜಾಸ್ತಿ ಆಗುತ್ತೆ. ಬಟ್ ನಮ್ಮದೇ ಓನ್ ಫೀಡ್ ಆಗಿರೋದ್ರಿಂದ ಅದರಲ್ಲಿ ಯಾವುದೇ ಬೇರೆ ಇಂಗ್ರೀಡಿಯೆಂಟು ಕೋಳಿ ಫೀಡಿಗೆ ಹಾಕೋ ಇಂಗ್ರೀಡಿಯೆಂಟ್ ಸಿಗೋದಿಲ್ಲ.
ಸರ್, ಆ ಫೀಡ್ ನ ತಯಾರು ಮಾಡಿಸ್ಬೇಕು ಅಂತ ಬೇರೆ ಯಾರನ್ನ ಹೇಳ್ಕೊಟ್ರ ಅಥವಾ ನೀವೇ ಯಾವ ತರ ಸರ್ಚ್ ಮಾಡಿ ಹೋದ್ರಿ?
ಇಲ್ಲ ಸರ್, ಇದು ನಾವೇನೆ ಈಗ ಇನ್ನೊಂದು ನಮ್ಮ ಚಿಕ್ಕಮ್ಮ ಅವ್ರದ್ದು ಶ್ವೇತಾ ಅಂತ ಹೇಳ್ಬಿಟ್ಟು, ಅವರು ಆಲ್ರೆಡಿ ಐದು ವರ್ಷ ಆಯ್ತು ಸರ್. ಅವರು ಓನಾಗಿ ಈಗ ಆ ಯಾವುದು ಗೋಧಿ ಗೋಧಿ ನುಚ್ಚು ಇದನ್ನೆಲ್ಲ ಹಾಕ್ತಾ ಇದ್ರು, ಮೆಕ್ಕೆಜೋಳ ಗೋಧಿ ನುಚ್ಚು ಎಲ್ಲ. ಅದಾದ್ಮೇಲೆ ಅದಕ್ಕೂ ಚೆನ್ನಾಗಿ ಬರ್ತಾ ಇತ್ತು. ಅದಕ್ಕೆ ಓನ್ ಆಗಿ ಅದು ಗೋಧಿ ನುಚ್ಚುನು ಮಿಕ್ಸ್ ಮಾಡ್ಬೇಕಂತ ಇದೀವಿ ಸರ್ ನೆಕ್ಸ್ಟು. ಅದೆಲ್ಲ ಹಾಕ್ಬಿಟ್ಟು ಮಾಡೋಣ ಅನ್ನೋ ಒಂದು ಉದ್ದೇಶ. ಅದಕ್ಕೆ ಬೇರೆ ಕಡೆ ತಗೊಂಡ್ ಬಂದಾಗ ಮರಿಗಳಿಗೆ ನಾವು ಸಫಿಷಿಯೆಂಟ್ ಆಗಿ ನಮ್ಮ ಒಂದು ಫಾರ್ಮುಲಾ ಇಲ್ದೇನೆ ಕೊಟ್ರೆ ಅದೇನೋ ಕೊಡ್ತಾ ಇದೀವಿ ತಿಂತಾ ಇದೆ ಅಂತ ಅನ್ಸುತ್ತೆ. ಬಟ್ ನಾವು ನ್ಯಾಚುರಲ್ ಆಗಿ ಕುರಿ ಸಾಕಾಣಿಕೆಗೆ ಅಂತ ಬಿದ್ದಾಗ ಅದಕ್ಕೆ ಏನ್ ಬೇಕು ಏನು ಅನ್ನೋದನ್ನ ತಿಳ್ಕೊಂಡು ಹಾಕ್ಬೇಕು. ಅದಕ್ಕೋಸ್ಕರ ಓನ್ ಆಗಿ ರೆಡಿ ಮಾಡಿಸ್ತಾ ಇದೀವಿ ಸರ್.
ಸರ್, ಯಾರೋ ಒಬ್ರು ಹೇಳಿದ್ರು ನನಗೆ, ನಾನು ಗೋಧಿ ಕೊಡೋದ್ರಿಂದ ಒಂದ್ ಎರಡು ಕುರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಅಂದ್ರು.
ಸರ್ ಗೋಧಿ ಅದೇನೆ ಒಂದು ಫಾರ್ಮುಲಾ ಇರುತ್ತೆ, ಇದೆ ಅಂತ ಹೇಳ್ಬಿಟ್ಟು ಸುರಿದ್ರೆ ಕೊನೆಗೆ ಅಮೃತನೂ ವಿಷ ಆಗೋಗುತ್ತೆ. ಆ ರೀತಿಯಾಗಿ ಸುರಿದ್ರೆ ಏನು ವೇಸ್ಟ್. ಈಗ ಅಕ್ಕಿನೂ ಅಕ್ಕಿ ನುಚ್ಚು ಕೊಡ್ತಾ ಇದ್ದಾರೆ, ಬಟ್ ಅದು ನನಗೆ ಅಕ್ಕಿ ನುಚ್ಚಿನ ಬಗ್ಗೆ ಗೊತ್ತಿಲ್ಲ ಸರ್. ಅಕ್ಕಿ ನುಚ್ಚು ಕೊಡ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದೊಂದು ಕೇಳಿದೀನಿ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಅಂತ. ಬಟ್ ಗೋಧಿಲಿ ಫೈಬರ್ ಕಂಟೆಂಟು ಅದಕ್ಕೆ ಎಷ್ಟು ಬೇಕು ಸಫಿಷಿಯೆಂಟ್ ಅಷ್ಟನ್ನು ಕೊಡ್ಬೋದು ಅಷ್ಟೇ. ಈಗ ಒಂದು ಗೋಧಿ ನುಚ್ಚು ಒಂದು ನೂರು ಕೆ ಜಿ ಒಂದು ಕ್ವಿಂಟಲ್ ಮಾಡ್ತಾ ಇದೀವಿ ಅಂದ್ರೆ ಅದರಲ್ಲಿ ಒಂದು ಐದರಿಂದ ಹತ್ತು ಕೆ ಜಿ ಗೋಧಿ ನುಚ್ಚು ಹಾಕಿದ್ರೆ ಬೆಟರ್ ಅನ್ಸುತ್ತೆ ಸರ್.
ಸರ್, ಆಮೇಲೆ ಇದೇ ಚಿತ್ರದುರ್ಗ ಮಾರ್ಕೆಟ್ ಅನ್ನ ಅನ್ಕೊಳ್ಳೋಣ, ನೀವು ನಮ್ ಕುರಿ ಆಯ್ಕೆ ಮಾಡಕ್ ಬಂದಿದ್ದೀರಾ.
Okay sir,
ಈಗ ನಾನೇ ಹೇಳ್ತೀನಿ, ಈ ಕುರಿ ಮೂರ್ ತಿಂಗಳು ಕುರಿ ಸಾರ್ ಅಂತ ಹೇಳ್ತೀನಿ ನಾನು.
okay sir, okay sir,
ಮೂರಿಂದ ಒಂದ್ ಮೂರುವರೆ ತಿಂಗಳು ಕುರಿ ಸಾರ್ ಅಂತೀನಿ.
okay sir, okay
ಆ ಮೂರಿಂದ ಮೂರುವರೆ ತಿಂಗಳು ಕುರಿನ ಹೆಂಗ್ ಕಣ್ಣು ಹಿಡ್ಕಂತೀರಾ ಸರ್ ನೀವು?
sir. ಮೂರಿಂದ ಮೂರುವರೆ ತಿಂಗಳಿಗೆ ಗ್ರೌತ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ ಮರಿಗಳಿಗೆ. ನ್ಯಾಚುರಲ್ ಆಗಿ ಒಳ್ಳೆ ಆರೋಗ್ಯವಾದ ಕುರಿ ಮರಿ ಇದೆ ಅಂದ್ರೆ ಒಳ್ಳೆ ಗ್ರೌತ್ ಬಂದಿರುತ್ತೆ. ಆರೋಗ್ಯವಾಗಿ ಇಲ್ಲ ಕುರಿ ಏನೋ ಆಗಿದೆ ಅಂದ್ರೆ ಆ ವೀಕ್ ಇರ್ತವೆ ಮರಿಗಳು. ಈಗ ಗುಂಪಲ್ಲಿ ತಗೊಂಡಾಗ ವೀಕ್ ಬಂದೇ ಬರುತ್ತೆ. ನಾವೇನೇ ಮರಿಗಳನ್ನ ಸೆಲೆಕ್ಟ್ ಮಾಡಿ ತಗೊಂಡ್ ಬರ್ತಾ ಇದೀವಿ ಅಂದ್ರೂ ಅಲ್ಲಿ ಕೋಳಿ ಫೀಡ್ ಹಾಕಿ ಮರಿಗಳು ಶೈನಿಂಗ್ ಆಗಿ ಕಾಣ್ತಾ ಇದೆ ನಮ್ಗೆ, ಅದನ್ನ ನಾವು ಕಂಡುಹಿಡಿಯೋದಕ್ಕಾಗಲ್ಲ. ಅವ್ರು ಯಾವ ಫೀಡ್ ಹಾಕಿದಾರೆ ಅಂತ ಹೇಳ್ಬಿಟ್ಟು ತಕ್ಷಣಕ್ಕೆ ಮಾರ್ಕೆಟ್ ಅಲ್ಲಿ ಕಂಡುಹಿಡಿಯೋದಕ್ಕೆ ಆಗಲ್ಲ. ಬಟ್ ಇಲ್ಲಿಗೆ ಬಂದ್ಮೇಲೆ ಲಾಸ್ ಆಗುತ್ತಲ್ಲ, ಅದ್ರಲ್ಲಿ ನಾವು ಕಂಡುಹಿಡ್ಕೋಬೋದಾಗುತ್ತೆ ಸರ್.
ಸರ್, ಒಬ್ಬೊಬ್ರು ಹೇಳ್ತಾರೆ ನಾನು ಮೂರು ಮೂರುವರೆ ತಿಂಗಳು ಮರಿ ಅಂತ ಏನೋ ಅವ್ರು ಹೇಳ್ಬಿಡ್ತಾರೆ, ಬಟ್ ನಾವು ಮೂರುವರೆ ಇಂಚು ಕೊಂಬಿದ್ರೆ ಮಾತ್ರ ತಗೊಂತೀನಿ ಅಂತ ಹೇಳ್ತಾರೆ. ಮೂರಿಂದ ಮೂರುವರೆ ಇಂಚು ಕೊಂಬಿದ್ರೆ ಮಾತ್ರ.
ಹೌದು
ಒಂದ್ ಮೂರ್ ತಿಂಗಳು ಮರಿಗೆ ಒಂದ್ ಮೂರ್ ಇಂಚು ಕೊಂಬ್ ಬಂದಿರುತ್ತಾ ಸರ್?
ಸರ್. ಈಗ ಕೆಲವು ಕಡೆ ಇಲ್ಲಿ ಲೋಕಲ್ ತಳಿಗಳಲ್ಲಿ ಕೆಲವರಲ್ಲಿ ಕೊಂಬರಲ್ಲ.
ಹಾ,
ಈಗ ಗುಂಡಗಳಿದೆ, ನಾನು ಇದ್ರಲ್ಲಿ ನಂದ್ರಲ್ಲೂ ಒಂದ್ ಎರಡ್ ಮೂರು ಗುಂಡ ಇದೆ ಸರ್.
ಗುಂಡ ಅಂದ್ರೆ ಸರ್ ಕೊಂಬೆ ಇರಲ್ಲ.
ಅಂದ್ರೆ ಕೊಂಬೆ ಇರಲ್ಲ ಸರ್. ಹಾ, ಕೊಂಬೆ ಇರಲ್ಲ, ನಾರ್ಮಲ್ ಅದು ಪಟ್ಲಿ ಮರಿನೇ ಆಗಿರುತ್ತೆ.
ಹಾ,
ಗಂಡ್ ಗಂಡ ಆಗಿರುತ್ತೆ, ಕೊಂಬಿರಲ್ಲ.
ಆಗಿರುತ್ತೆ, ಕೊಂಬಿರಲ್ಲ. ಹಾ,
ಅಂತ ಟೈಮಲ್ಲಿ ಯಾವ ತರ ಕಂಡುಹಿಡಿದಾರೆ ಗೊತ್ತಾಗಲ್ಲ.
ಗೊತ್ತಾ,
ಬಟ್ ನಾರ್ಮಲಿ ಕೊಂಬ್ ಬಂದಿರುತ್ತೆ ಸರ್. ಮೂರುವರೆ ತಿಂಗಳಿಗೆ ಕೊಂಬಿರುತ್ತೆ, ಒಂದ್ ಎರಡು ಎರಡೂವರೆ ಇಂಚ್ ಆದ್ರೂ ಕೊಂಬಿರುತ್ತೆ ಸರ್.
ಕೊಂಬಿರುತ್ತೆ ಸರ್. ಮಾರ್ಕೆಟಿಂದ ತಗೊಂಡ್ ಬಂದ್ರೆ ಏನ್ ಪ್ರೊಸೆಸ್ ನಿಮ್ಮ ಶೆಡ್ ಒಳಗಿನ ಒಳಗೆ ಬಿಟ್ಕೊಳಕ್ಕಿಂತ ಮುಂಚೆ ಏನಾನ ಪ್ರೊಸೆಸ್?
ಹಾ ಸರ್, ಇವಾಗ ಮಾರ್ಕೆಟಿಂದ ತಗೊಂಡ್ ಬಂದಾಗ ನಾವಿಲ್ಲಿ ಮಾರ್ಕೆಟಿಂದ ತಗೊಂಡ್ ಬಂದ ತಕ್ಷಣನೇ ಮರಿಗಳನ್ನ ಒನ್ ಡೇ ನಾರ್ಮಲಿ ಇರುತ್ತೆ.
ಹಾ
ನೆಕ್ಸ್ಟ್ ಡೇ ನಾವೇನಾಗುತ್ತೆ, ಕುರಿಗಳನ್ನೆಲ್ಲ ಸ್ನಾನ ಮಾಡಿಸ್ಬಿಟ್ಟು ತೊಳೆದ್ಬಿಟ್ಟು ರೆಡಿ ಮಾಡ್ಬಿಡ್ತೀವಿ ಸರ್. ಯಾಕೆಂದ್ರೆ ಬೇರೆ ಬೇರೆ ಮಂದೆಗಳಲ್ಲಿ ಬೇರೆ ಬೇರೆಯಿಂದ ರೈತರುಗಳು ತಗೊಂಡ್ ಬಂದಿರ್ತಾರೆ. ಕುರಿಯಲ್ಲಿ ಮಾರ್ಕೆಟ್ ಒಳಗಡೆ ಇರುತ್ತೆ, ಯಾವುದೋ ಒಂದು ಕುರಿ ಡಿಸೀಸ್ ಇರುತ್ತೆ, ಆ ಡಿಸೀಸ್ ಇದಾಗಬಾರ್ದು ಅಂತ ಹೇಳ್ಬಿಟ್ಟು ಅದಾದ ನಂತರ ಒಂದು ಟೂ ಡೇಸ್ ಬಿಟ್ಟು ನಾವು ಇದನ್ನ ಹಾಕೊಳ್ತೀವಿ ಸರ್, ಡಿವಾರ್ಮಿಂಗ್ ಮಾಡ್ಕೋತೀವಿ. ಆ ಡಿವಾರ್ಮಿಂಗ್ ಮಾಡಿದಾಗ ಏನೇ ಜಂತು ಇದೆಲ್ಲ ಇದ್ರೂ ಅದು ಹೋಗ್ಬಿಡುತ್ತೆ, ನಾರ್ಮಲಿ ಗ್ರೌತ್ ಬರ್ತಾ ಇರುತ್ತೆ ಮರಿಗಳು
ಸರ್, ಕುರಿಗೆ ಸ್ನಾನ ಮಾಡ್ಸೋದ್ರಿಂದ ಅವತ್ತು ಜ್ವರ ಬರೋದು, ನೆಗಡೆ ಆಗೋದು
ಸರ್. ಅದೇನೆ ಈಗ ಬಿಸಿಲು ವಾತಾವರಣ ನೋಡ್ಕೊಂಡು ಮಾಡಿಸ್ಬೇಕಾಗತ್ತೆ ಸರ್. ನಮಗೆ ಜಾಸ್ತಿ ಬಿಸಿಲು ಇರಬೇಕು. ಈಗ ಮಳೆಗಾಲದಲ್ಲಿ ತಗೊಂಡ್ ಬಂದು ಸ್ನಾನ ಮಾಡಿಸಿದ್ವಿ ಅಂದ್ರೆ ಸ್ಕಿನ್ ಡಿಸೀಸ್ ಬರುತ್ತೆ, ಅಂದ್ರೆ ಡ್ರೈ ಆಗೋದಿಲ್ಲ, ಏರೆಲ್ಲ ಡ್ರೈ ಆಗಲ್ಲ, ಸ್ಕಿನ್ ಡಿಸೀಸ್ ಬರುತ್ತೆ ಸರ್. ಹಾಗಾಗಿ ನಾವು ಯಾವತ್ತಿದ್ರೂ ಸೂರ್ಯ ಬಿಸಿಲು ಚೆನ್ನಾಗಿತ್ತು, ಚೆನ್ನಾಗಿ ಡ್ರೈ ಆಗುತ್ತೆ ಅಂದ್ರೆ ಮಾತ್ರ ಸ್ನಾನ ಮಾಡಿಸ್ಬೇಕಾಗುತ್ತೆ
ಸರ್. ಆಮೇಲೆ ಇಷ್ಟು ಕುರಿಗಳಲ್ಲಿ ಅಲ್ಲೇ ಏನಾನ ಮಾಡಿದಾವ ಸರ್ ಕುರಿಗಳು?
ಸರ್. ಅಲ್ಲಿ ಮಾಡಿದಾವೆ ಸರ್, ಒಂದು ಇಪ್ಪತ್ತೈದು ಮೂವತ್ತು ಅಲ್ಲಿದೆ ಸರ್.
ಆ, ಎಷ್ಟಲ್ಲಿಂದ ಮಾಡಿದಾವೆ ಸರ್?
ಸರ್ ಈಗ ಸದ್ಯಕ್ಕೆ ಎರಡಲ್ಲಿ ಮಾಡಿದಾವೆ ಸರ್ ಎಲ್ಲ.
ಹಾ ಸರ್, ತೋರಿಸ್ತೀರಾ ಸರ್ ಹಂಗಲ್ಲ ಎರಡಲ್ಲಿಂದ ಒಂದ್ ಎರಡು?
ಓಕೆ ಸರ್, ಬನ್ನಿ ಸರ್.
ಹಾ ಸರ್, ಎರಡಲ್ಲಾಗಿದೆ ಸರ್.
ಹಾಂ, ಎರಡಲ್ಲಿ ಆಗಿದೆ ಸರ್.
ಹಾ,
ಇದು ಇನ್ನೂ ಅಲ್ಲಿ ಮಾಡಬೇಕಾಗುತ್ತೆ. ಇದು ಅಲ್ಲಾಗಿಲ್ಲ ಸರ್, ಬಟ್ ಗ್ರೌತ್ ಹೇಗಿದೆ ನೋಡಿ ಸರ್.
ಇದಿನ್ನ ಅಲ್ಲಾಗಿಲ್ಲ ಸರ್. ಹಾ, ಗ್ರೋತ್ ಚೆನ್ನಾಗಿದೆ ಸರ್. ಸರ್ ಏಕೆ ಸರ್ ಒಬ್ಬರೇ ಮೇಂಟೈನ್ ಮಾಡಕ್ ಆಗತ್ತಾ ಸರ್? ಎಲ್ದು ಆಡ್ತಾವಲ್ಲ ಸರ್.
ಸರ್ ಇವಾಗ ಎರಡು ಆಡ್ತವೆ, ಬಟ್ ಒಬ್ಬರೇ ಮೇಂಟೈನ್ ಅಂದರೆ ನಮ್ಮ ಇದು ಎರಡಲ್ಲ.
ಹಾ ಹಾ, ಎರಡಲ್ಲಾಗಿದೆ ಸರ್.
ಈಗ ಮೇವೆಲ್ಲ ನಮ್ಮ ನಾನಿಲ್ಲ ಅಂದರೆ ನಮ್ಮ ತಾಯಿಯವ್ರು ಮೇಂಟೈನ್ ಮಾಡ್ತಾರೆ ಸರ್, ನಮ್ಮ ಮಾಡ್ತಾರೆ ಸರ್.
ಮಾಡ್ತಾರ ಸರ್?
ನಮ್ಮ ಹಾಂ ಅಮ್ಮವರು ಬರ್ತಾ ಇರ್ತಾರೆ ಫಾರಮ್ಗೆ.
ಅಮ್ಮರು ಬರ್ತಾ ಇರ್ತಾರೆ. ಹಾ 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 ಹಾ
ಈಗ ನಾನಿಲ್ಲ ಅಂದರೆ ಹೊರಗಡೆ ಹೋಗಿದ್ದೀನಿ ಅಂದರೆ ಅವರು ಮೇಂಟೈನ್ ಮಾಡ್ತಾರೆ ಸರ್, ತೊಂದರೆ ಇಲ್ಲ. ಬಟ್ ಅದೇನೆ ಈಗ ಇವು ಚಿಟ್ಟಿವೆಯಿಂದ ಫೈಟರ್ ಅಲ್ಲ, ಸ್ವಲ್ಪ ರ್ಯಾಷಸ್ ಇರುತ್ತೆ.
ಹಾ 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 ಹಾ
ಹಾಂ ಸರ್, ಇದು ಎರಡಲ್ಲಿದೆ ಸರ್. ಈಗ ಮರಿಗಳು ನಮ್ಮಲ್ಲೆಲ್ಲ ಎರಡಲ್ಲಿದೆ, ಗ್ರೌತ್ ಚೆನ್ನಾಗಿದೆ.
ಹಾ ಸರ್. ಹಾ,
ಈಗ ಬಕ್ರೀದಿಗೆ ಆಲ್ರೆಡಿ ತಗೊಂಡು ಹೋಗ್ತಾ ಇದ್ದಾರೆ, ಬಕ್ರೀದಿಗೆ ಆಲ್ರೆಡಿ ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಬಕ್ರೀದಿ ತಗೊಂಡು ಹೋಗ್ತಿದ್ದಾರೆ ಸರ್.
ಈಗ ಇದೂ ಅಷ್ಟೇ ಸರ್, ಎಂಟು ತಿಂಗಳು ಮರಿ ಏನ್ ಗ್ರೌತ್ ಇದೆ ನೋಡಿ ಸರ್ ನಮ್ಮಲ್ಲಿ.
ಹೌದು ಸರ್, ಇದು ಎಂಟು ತಿಂಗಳು ಮರಿ, ಇದನ್ನು ಜೊತೆಗೆ ತಂದಿದ್ದ ಸರ್?
ಹಾ ಸರ್, ಜೊತೆಗೆ ತಗೊಂಡ್ ಬಂದಿದ್ದು
ಏನ್ ಸರ್ ಇದು ಎಲ್ಲಾ ಮರಿಗಿನ ಗ್ರೋತ್ ಜಾಸ್ತಿ ಇದೆಯಲ್ಲ ಇದು?
ಸರ್. ಎಲ್ಲ ಮರಿಗಿಂತ ಗ್ರೌತ್ ಜಾಸ್ತಿ ಇದೆ ಅಂದ್ರೆ ಓನ್ ಆಗಿ ಅದು ಫೀಡ್ ಅನ್ನ ತಗೊಳ್ಳೋದ್ರ ಮೇಲೆ ಸರ್. ಈಗ ಎಲ್ಲ ಮರಿ ಒಟ್ಟಿಗೆ ಬಿಟ್ಟಿರೋದ್ರಿಂದ ಅದು ಕನ್ಸ್ಯೂಮ್ಷನ್ ಜಾಸ್ತಿ ಆಗಿದೆ, ಫುಡ್ ಕನ್ಸ್ಯೂಮ್ ಮಾಡುತ್ತೆ, ಅಂದ್ರೆ ಡ್ರೈ ಫೀಡ್ ಎಲ್ಲ ತಗೊಂಡು.
ಹಾ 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 ಹಾ
ಬಟ್ ನ್ಯಾಚುರಲ್ ಗ್ರೋತ್ ಇದೆ, ಯಾವುದೇ ಫ್ಯಾಟ್ ಇನ್ಕ್ರೀಸ್ ಆಗಿಲ್ಲ.
ಹಾ ಹಾ
ಹಾಗಾಗಿ ಈಗ ಮೊನ್ನೆ ಒಂದು ಕುರಿ ಕೊಟ್ಟೆ ಸರ್, ಐವತ್ತೈದು ಕೆಜಿ ಏನಿದೆ ಐವತ್ತೈದು ಕೆಜಿ ಬಂತು.
ಹಾ
ಅದಾದ್ಮೇಲೆ ಇನ್ನೊಂದು ಕುರಿ ನಲವತ್ತಾರು ಕೆಜಿ.
ಹಾ
ಹೀಗೆ ಈಗ ಯಾವ ತರ ತಿಂತವೆ ಅದ್ರ ಮೇಲ್ಗಡೆ ಗ್ರೋತ್ ಬರುತ್ತೆ. ಕೆಲವೊಂದು ಮೂವತ್ತೆಂಟು ಕೆಜಿ ಇದೆ. ಆ, ನಾವು ಈಗ ಎಲ್ಲಾ ಕುರಿನೂ ಒಂದೇ ಇದು ಬರುತ್ತೆ ಅಂತ ಹೇಳಕ್ಕಾಗಲ್ಲ ಸರ್.
ಸರ್, ಯಾರನ ನಿಮ್ಮ ಹತ್ರ ಮನೆ ಫಂಕ್ಷನಿಗಂತ ತಗೊಂಡೋಗಿ ಸರ್ ಮಟನ್ ಈ ತರ ಇದೆ ಅಂತ ಏನಾನ ಹೇಳಿರೋ ಪರಿಸ್ಥಿತಿ ಇದೆಯಾ ಸರ್?
ಸರ್ ಈಗ ಮೊನ್ನೆ ತಗೊಂಡೋಗಿದ್ರು ಅವರು, wastage twenty nine percent, twenty nine to thirty percent, twenty nine ಅಂತ ಹೇಳಿದ್ರು, ಬಟ್ ತರ್ಟಿ ಪರ್ಸೆಂಟ್.
ಹಾ ಹಾ
ಬಟ್ ನಾವೆಲ್ಲ ಕೊಡುವಾಗ ಏನಂದ್ರೆ ಫಾರ್ಟಿ ಪರ್ಸೆಂಟ್ ತನಕ ಕೊಡ್ತೀವಿ ಸರ್.
ಹಾ
ಫಾರ್ಟಿ ಅಂದ್ರೆ ತರ್ಟಿ ಫೈವ್ ಪರ್ಸೆಂಟ್ ವೇಸ್ಟೇಜ್ ಬರುತ್ತೆ ಅಂತಾನೆ.
ಹಾ ಅಂದ್ರೆ ನೀವು ಯಾರನ್ನ ತಗೊಂಡ್ರೆ ಒಂದ್ ನಾನೀಗ ಒಂದ್ ಕುರಿ ತಗೊಂಡ್ರೆ ಸರ್ ಇದ್ರಾಗೆ ಒಂದು ಮೂವತ್ತೈದು
ಈಗ ತಗೊಂಡೋದವ್ರಿಗೆ ಒಂದು ಫೈವ್ ಟು ಸರ್. ಹಾಂ ಸರ್, ಎಷ್ಟೇ ಬರುತ್ತೆ ವೆಯ್ಟ್ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಕೆ ಜಿ ಹೆಚ್ಚು ಕಮ್ಮಿ ಹೇಳಿರ್ತೀವಿ ಸರ್.
ಹಾ ಒಂದ್ ಅರ್ಧ ಕೆಜಿ ಹೆಚ್ಚು ಕಮ್ಮಿ.
ಅರ್ಧ ಕೆ ಜಿ ಹೆಚ್ಚು ಕಮ್ಮಿ ಹೇಳಿರ್ತೀವಿ ಸರ್.
ಅದ್ರಲ್ಲಿ ಏನಾನ ವೇಸ್ಟೇಜ್ ಎಷ್ಟು ಹೋಗುತ್ತೆ ಅಂತ ಹೇಳಿರ್ತೀರಾ?
ಸರ್ ವೇಸ್ಟೇಜ್ ಅದನ್ನೇ ಹೇಳಿರ್ತೀವಿ ಸರ್. ಈಗ ಒಂದು ಮರಿ ಈಗ ನಲ್ವತ್ಮೂರು ನಲ್ವತ್ತು ಕೆ ಜಿ ನಲ್ವತ್ಮೂರು ಕೆ ಜಿ ಬಂದಿದೆ ಅಂದ್ರೆ ಅದರಲ್ಲಿ ವೇಸ್ಟೇಜ್ ಸರ್ ಹದಿಮೂರು ಕೆ ಜಿ ಹದಿನಾಲ್ಕು ಕೆ ಜಿ ಹೋಗುತ್ತೆ ಅಂತ ಹೇಳಿದ್ವಿ.
ಹಾ
ಈಗ ಅವರಿಗೆ ವೇಸ್ಟೇಜು ಹನ್ನೆರಡುವರೆ ಕೆ ಜಿ ಬಂದಿದೆ ಸರ್. ಈಗ ಹನ್ನೆರಡುವರೆ ಕೆ ಜಿ ವೇಸ್ಟೇಜ್ ಬಂದಿದೆ.
ಹನ್ನೆರಡುವರೆ ಕೆಜಿ ವೇಸ್ಟೇಜ್
ಬಟ್ ನಾವು ಹೇಳುವಾಗ ಒಂದು ಕೆ ಜಿ ಎರಡು ಕೆ ಜಿ ಹೆಚ್ಚನ್ನೇ ಹೇಳಿರ್ತೀವಿ. ಯಾಕೆ ಅಂದ್ರೆ ಈಗ ಕೆಲವು ಸರಿ ನೀರು ಕುಡ್ದಿರುತ್ತೆ ನಾವು ವೆಯ್ಟ್ ಮಾಡುವಾಗ, ಅಥವಾ ನಾವು ನಾರ್ಮಲಿ ಯಾವ್ದಕ್ಕೂ ನೀರಂತ ಕುಡ್ಸೋದಿಲ್ಲ ಅಥವಾ ಏನ್ ಮಾಡಲ್ಲ.
ಹೇಳಿರ್ತೀರಾ
ನಾರ್ಮಲ್ ಆಗಿ ಏನ್ ಮೇವು ತಗೊಂಡಿರುತ್ತೆ ನೀರು ಕುಡ್ದಿರುತ್ತೆ. ಅವ್ರು ಸೆಲೆಕ್ಟ್ ಮಾಡ್ಕೊಂಡಿರೋ ಟೈಮಲ್ಲಿ ಹೆಚ್ಚು ಕಮ್ಮಿ ನೀರು ಕುಡ್ದಿದ್ರೆ ಒಂದು ಅರ್ಧ ಕೆ ಜಿ ಹೆಚ್ಚು ಕಮ್ಮಿ ಇರುತ್ತೆ. ಆಗ ನಾವು ಒಂದ್ ಸ್ವಲ್ಪ ಒಂದ್ ಕೆ ಜಿ ವೇರಿಯೇಷನ್ ಅಲ್ಲಿ ಹೇಳಿದ್ರೆ ಅವ್ರಿಗೂ ಒಂದು ನಂಬಿಕೆ ಬರುತ್ತೆ, ಹೇಳಿದ್ದು ರೀತಿಲಿ ಸಿಕ್ಕುತ್ತೆ ಅಂತ ಹೇಳಿ.
ಸರ್? ನೀವ್ ಹೇಳೋ ಪ್ರಕಾರ ನಾನು ಪೂರ್ವಿಕರ ತರಾನೇ ಕುರಿ ಸಾಕ್ತಿದ್ದೀನಿ, ನಾನು ಯಾವುದೇ ತರ ಮೆಡಿಸಿನ್ ಕೊಡಲ್ಲ, ಯಾವುದೇ ತರ.
ಅಲ್ಲ, ಯಾವುದೇ ತರ ಮೆಡಿಸಿನ್ ಅಂತಲ್ಲ ಸರ್. ಈಗ ಜ್ವರ ಬಂದ್ರೆ ಏನಿದೆ ಪ್ಯಾರಾಸಿಟಮಾಲ್ ಅದೆಲ್ಲ ಕೊಡ್ತೀವಿ. ಬಟ್ ಸ್ಟೀರಾಯ್ಡ್ಸ್ ಅಂತ ಏನಿದೆ ಗ್ರೌತಿಗೋಸ್ಕರ ಸಪರೇಟು ನಾವು ಮೂರ್ ತಿಂಗಳಿಗೆ ಬರೋ ಅಂತ ಆರ್ ತಿಂಗಳಿಗೆ ಬರೋ ಅಂತ ಮರಿನ ನಾಲ್ಕು ತಿಂಗಳಿಗೆ ಮೂರ್ ತಿಂಗಳಿಗೆ ಬರ್ಲಿ ಅಂತ ಹೇಳ್ಬಿಟ್ಟು ಏನ್ ಸ್ಟೀರಾಯ್ಡ್ಸ್ ಕೊಡ್ತಾರೆ, ಆ ತರ ಸ್ಟೀರಾಯ್ಡ್ಸ್ ಇಲ್ಲ ನಮ್ಮಲ್ಲಿ. ಈಗ ನಾರ್ಮಲಿ ಜ್ವರ ಬಂತಂದ್ರೆ ಪ್ಯಾರಾಸಿಟಮಾಲ್ ಕಂಟೆಂಟ್ ಹಾಕೊಂಡೇ ಹಾಕೊಳ್ತೀವಿ. ಅದನ್ನ ಹಾಕೊಳ್ಳಿಲ್ಲ ಅಂದ್ರೆ ನಮ್ಮ ಮರಿ ಉಳಿಸ್ಕೊಳ್ಳೋದಕ್ಕೆ ಆಗಲ್ಲ, ಅದನ್ನ ಕೊಡ್ತೀವಿ. ಬಟ್ ಏನಿದೆ ಈಗ ಸ್ಟೀರಾಯ್ಡ್ಸ್ ಅಂತ ಗ್ರೌತ್ ಬರ್ಲಿಕ್ಕೆ, ಹೈಟ್ ಆಗ್ಲಿಕ್ಕೆ, ವೆಯ್ಟ್ ಗೇನ್ ಆಗ್ಲಿಕ್ಕೆ ಅಂತ ಕೊಡ್ತಾರೆ, ಅದನ್ನ ನಾವು ಕೊಡ್ತಾ ಇಲ್ಲ. ಕೋಳಿ ಫೀಡ್ ಹಾಕಿದ್ರು ಆಟೋಮೆಟಿಕಲಿ ಗ್ರೌತ್ ಕಾಣುತ್ತೆ, ಶೈನಿಂಗ್ ಕಾಣುತ್ತೆ, ಬಟ್ ಅದನ್ನ ನಾವು ಕೊಡ್ತಾ ಇಲ್ಲ ಸರ್.
ಸರ್ ಒಂದೇ ಮಾತಾಗೆ ನಿಮ್ಮ ಹತ್ರನೇ ಕುರಿ ತಗೊಂಡು ಹೋಗ್ಬೇಕು, ನಾನು ಫಂಕ್ಷನಿಗಾಗ್ಲಿ ಬೇರೆ ಏನಕ್ಕೆ ಆಗ್ಲಿ ಅಂದ್ರೆ ಒಂದೇ ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ
ಸರ್ ಕ್ವಾಲಿಟಿ ನೋಡ್ಬೇಕು ಸರ್. ಇವತ್ತು ಆಲ್ರೆಡಿ ಎಲ್ರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಈಗ ಎಣ್ಣೆ ತಗೊಳ್ತಾರೆ, ನೂರೈವತ್ತು ರೂಪಾಯಿ ಲೀಟರ್ ಎಣ್ಣೆ ಸಿಗ್ತಾ ಇದೆ ಅಂದ್ರೂ ಕೆಲವರು ಹೋಗ್ಬಿಟ್ಟು ಗಾಣಕ್ಕೆ, ಸ್ವಂತ ಗಾಣದಲ್ಲಿ ಮರದ ಗಾಣಕ್ಕೆ ಹೋಗ್ಬಿಟ್ಟು ಎಣ್ಣೆ ಹಾಕ್ಸ್ತಾ ಇದ್ದಾರೆ. ರೇಟ್ ಎಷ್ಟಾದ್ರೂ ಆಗ್ಲಪ್ಪ, ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋದು. ಈಗ ಹಂಗೇನೆ ಕುರಿಗಳು ಮಟನ್ ತಿಂತಾ ಇದ್ದಾರೆ ಅಂದ್ರೆ ಅವ್ರ ಆರೋಗ್ಯ ಕಾಪಾಡ್ಕೋಬೇಕು ಅಂದ್ರೆ ಸ್ಟೀರಾಯ್ಡ್ಸ್ ಹಾಕಿದ್ರೆ ಇಂಜೆಕ್ಷನ್ ಸ್ಟೀರಾಯ್ಡ್ಸ್ ಏನ್ ಕೊಟ್ಟಿರ್ತಾರೆ, ಆ ಇಂಜೆಕ್ಷನ್ ಕೊಟ್ಟಿರೋ ಮರಿಗಳನ್ನ ತಿಂತಾ ಹೋದ್ರೆ ಸ್ಲೋ ಪಾಯ್ಸನ್ ತರ ಸರ್. ಈಗ ಯಾವ್ದೇ ಈಗ ಬೈಲರ್ ಕೋಳಿ ತಿಂತಾ ಇದ್ದಾರೆ ಅಂದ್ರೆ ಎಷ್ಟೋ ಜನ ಇವಾಗ ಬೈಲರ್ ಬಿಟ್ಟು ನಾಟಿ ಕೋಳಿ ತಿನ್ನೋದಕ್ಕೆ ಇದನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಕುರಿಗಳು ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ನಾನಾ ರೀತಿಯ ಕುರಿಗಳು ಸಿಗುತ್ತೆ. ಅದ್ರಲ್ಲಿ ಸ್ಟೀರಾಯ್ಡ್ಸ್ ಹಾಕಿರೋದು ಯಾರು ಯಾರು ಹೇಳೋದಿಲ್ಲ ಇದುವರೆಗೂ. ಎಷ್ಟೋ ವಿಡಿಯೋಗಳನ್ನ ನಾನು ನೋಡಿದೀನಿ, ಬಟ್ ಸ್ಟೀರಾಯ್ಡ್ ಕಂಟೆಂಟ್ ಯಾರು ಹೇಳಿಲ್ಲ. ಬಟ್ ಅದು ನಾನು ಹೇಳ್ತಾ ಇರೋದು ಸ್ಟೀರಾಯ್ಡ್ಸ್ ಹಾಕಿಲ್ಲ, ಸ್ಟೀರಾಯ್ಡ್ಸ್ ಹಾಕಿದ್ರೆ ಆಟೋಮೆಟಿಕಲಿ ಗ್ರೌತ್ ಬೇಗ ಬರುತ್ತೆ. ನಾನು ಎಂಟು ತಿಂಗಳು ಅಂತ ಸಾಕುವಂತ ಅವಶ್ಯಕತೆ ಇರಲಿಲ್ಲ, ನಾಲ್ಕು ತಿಂಗಳಿಗೆ. ಬಟ್ ಮನಿ ಮೈಂಡೆಡ್ ಆಗಿ ಮಾಡಿಲ್ಲ ಸರ್. ಇದು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕನ್ನೋದು, ಕ್ವಾಲಿಟಿ ಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ.